ನಮ್ಮ ಪಾಪನ ದೇವ್ರ ಹೆಸರು ಬೆಣ್ಣೆ. ನಮ್ಮ ಮಮ್ಮಿಯಿಂದನೇ ಅರ್ಧ ಲೇಟ್ ಆಗಿತ್ತು. ನಮ್ಮ ಮಮ್ಮಿ ಬೇಗ ಬಂದಿದ್ರೆ ನಾವು 10:30 ಅಷ್ಟರಲ್ಲಿ ಅಲ್ಲಿ ಇರ್ತಿದ್ವಿ. Hi guys, welcome back to my YouTube channel.
ಬೆಲ್ಲದ ಚಂಗೆ ತಾರು ನೀನು ನಂಗೆ ತ್ಯಾನೆ ಪ್ರೀತಿ ಐತೆ.
ಎಲ್ಲರೂ ಹೇಗಿದ್ದೀರಾ? ಯೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಇವತ್ತು ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇರೋದು, ನಾವು ಇವತ್ತು ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಏನಕ್ಕಪ್ಪ ಅಂದರೆ ನಮ್ಮ ಪಾಪಕ್ಕೆ ನೇಮ್ ಕಟ್ಟೋಣ ಅಂತ ಅಂದ್ಬಿಟ್ಟು. ನಮ್ಮ ಕಡೆ ಎಲ್ಲ ದೇವಸ್ಥಾನದಲ್ಲಿ ಹೆಸರನ್ನ ಕಟ್ಟೋದು. ಸೊ ಅದಕ್ಕೆ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ ಇವಾಗ. ನಮ್ಮ ಮನೆ ದೇವ್ರಿಗೆ ಹೋಗಿ ಅಲ್ಲಿ ಕಟ್ಟೋದು. ಅಲ್ಲಿ ರಸಾಯನ ಏನಾದರೂ ಮಾಡಿಸಿ ಆ ಹೆಸ್ರನ್ನ ಕಟ್ತೀವಿ ನಮ್ಮ ಕಡೆ. ಸೊ ಅದಕ್ಕೆ ಇವಾಗ ಹೊರಡ್ತಾ ಇದೀವಿ. ಇವಾಗ ತಿಂಡಿ ತಿನ್ನೋಣ ಅಂತ ಅಂದ್ಬಿಟ್ಟು ಒಂದು ಸ್ಟಾಪ್ ಹಾಕಿದ್ದೀವಿ. ಬೆಂಗಳೂರಿಂದ ಬೇಗ ಹೊರಟ್ವಿ, ಬಟ್ ಟೈಮ್ ಆಗಿಬಿಡ್ತು. 10:30 ಅಷ್ಟರಲ್ಲಿ ಮಾಡಿಸ್ಬೇಕಂತ ಅಂದ್ಕೊಂಡ್ವಿ, ಬಟ್ ಇವಾಗ ಆಲ್ರೆಡಿ 10:30 ಆಗಿಬಿಟ್ಟಿದೆ. ಟೆಂಪಲ್ಗೆ ಹೋಗೋಷ್ಟರಲ್ಲಿ ಮತ್ತೆ 11 ಆಗೋಗ್ಬಿಡುತ್ತೆ. ಸೊ ಬೆಂಗಳೂರಿಂದ ಬೇಗ ಬಂದಿದ್ದಕ್ಕೆ ತಿಂಡಿ ಏನು ಮಾಡ್ಕೊಂಡು ಬಂದಿರಲಿಲ್ಲ. ಎದ್ದು ಫ್ರೆಶ್ ಅಪ್ ಆಗಿ ಎಲ್ಲ ಮಾಡಿ ಬರೋಷ್ಟರಲ್ಲಿ ಲೇಟ್ ಆಗಿಬಿಡ್ತು. ಸೊ ಅದಕ್ಕೆ ತಿಂಡಿ ತಿನ್ನೋಕ್ಕೆ ಅಂತ ಅಂದ್ಬಿಟ್ಟು ಇವಾಗ ಒಂದು ಸ್ಟಾಪ್ ನಿಲ್ಸಿದೀವಿ. ನಂದು ತಿಂಡಿ ಆಗಿದೆ, ನಾನು ಪಾಪನ ಎತ್ಕೊಂಡಿದ್ದೀನಿ. ಎಲ್ಲರೂ ಹೋಗಿದ್ದಾರೆ ತಿಂಡಿ ತಿನ್ನೋಕ್ಕೆ ಅಂದ್ಬಿಟ್ಟು. ಸೊ ಅದಕ್ಕೆ ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನು ನೇಮ್ ಕಟ್ತೀನಿ ಅಂತ ಫುಲ್ ವಿಡಿಯೋನ ನೋಡಿ, ಆವಾಗ ಗೊತ್ತಾಗುತ್ತೆ. ಸೊ ಇವಾಗ ಎಲ್ಲ ಹಿಂದೆಗಡೆ ಎಲ್ಲ ಕಾರಲ್ಲಿ ಲಗೇಜ್ ಎಲ್ಲ ತುಂಬಿಟ್ಟಿದ್ದೀವಿ, ಏನೇನು ಬೇಕು ಅದೆಲ್ಲ ಐಟಮ್ಸ್ ಎಲ್ಲ. ಆ್ಯಂಡ್ then ಇವಾಗ ಹಬ್ಬ ಮುಗ್ದಿದೆ, ಆದರೂ ಕೂಡ ಫ್ಲವರ್ಸ್ ರೇಟ್ ಅಂತೂ ಹೆವಿ ಆಗಿಬಿಟ್ಟಿದೆ. ಒಂದು ಆರಾಗಿನೇ ಅದು ನಾರ್ಮಲ್ ಡೇಸಲ್ಲಿ 40 ರುಪೀಸ್ ಅಥವಾ 50 ರುಪೀಸ್ ಅಷ್ಟೇ, ಜಾಸ್ತಿ ಅಂದರೆ ಒಂದು 60 ರುಪೀಸ್ ಆಗಿರುತ್ತೆ. ಬಟ್ ಈ ಸಲ ಇವಾಗ ಹಬ್ಬ ಮುಗ್ದಿದ್ರು ಒಂದು ಆರಾಗೇನೆ 200 ರುಪೀಸ್ ಹೇಳ್ತಾರೆ. ನಾನು ಕನಕಪುರ ಮಾರ್ಕೆಟಿಗೆ ಹೋಗಿದ್ದೆ. ಸೊ ಅಲ್ಲಿ 200 ರುಪೀಸ್ ಹೇಳ್ತಾರೆ ಒಂದು ಹಾರಾಗೇನೆ. ನಾನು ಜಾಸ್ತಿ ಆಯಿತು ಅಂತ ಅಂದ್ಕೊಂಡೆ. ಇನ್ನೇನು ಏನು ಮಾಡೋಕ್ಕಾಗಲ್ಲ, ಬೇಕೇ ಬೇಕು ಅಂತ ಅಂದ್ಕೊಂಡು ತಗೊಂಡು ಬಂದೆ. ಹಾರ ಎಲ್ಲ ತೊಗೊಂಡಿದ್ದೀವಿ, ಪೂಜೆಗೆ ಬೇಕಾಗಿರೋ ಐಟಮ್ಸ್ ಎಲ್ಲ ತಗೊಂಡು ಇಟ್ಕೊಂಡಿದ್ದೀವಿ. ಇವಾಗ ಹೊರಡಬೇಕು, ಇನ್ನೊಂದು ಹಾಫ್ ಆನ್ ಅವರ್ಗೆ ರೀಚ್ ಆಗ್ತೀವಿ ಅಲ್ಲಿ. ಸೊ ಏನು ನೇಮ್ ಕಟ್ತೀನಿ ಏನಂತೆಲ್ಲ ಫುಲ್ ವಿಡಿಯೋನ ನೋಡಿ, ಅವಾಗ ಗೊತ್ತಾಗುತ್ತೆ ಅಂತ ಹೇಳ್ತಾ. ಸೊ welcome back. ನಮ್ಮ ಪಾಪ ಇವತ್ತು 5 ಓ ಕ್ಲಾಕ್ಗೆ ಎದ್ದಿದ್ದಾನೆ. ನಾನು ಯಾವಾಗ ಎದ್ದೆ ಆವಾಗಲೇ ಎದ್ದು ಕುತ್ಕೊಬಿಟ್ಟಿದ್ದೆ. ಅದಕ್ಕೆ ಇವಾಗ ಕಾರಲ್ಲಿ ಹೋಗ್ಬೇಕಾದ್ರೆ ಅವ್ನು ಯೂಶ್ವಲಿ ಮಲ್ಕೊಬಿಡ್ತಾನೆ. ಸೊ ಇವಾಗಲೂ ನಿದ್ದೆ ಬಂದಿದೆ ಅಂತ ಮಲ್ಕೊಬಿಟ್ಟಿದ್ದಾನೆ. ಸೊ ದೇವಸ್ಥಾನದ ಹತ್ರ ಹೋದ ತಕ್ಷಣ ಎದ್ಬಿಡ್ತಾನೆ. ಇವಾಗ ಎಲ್ಲರೂ ತಿಂಡಿ ತಿನ್ನಕ್ಕೆ ಹೋಗ್ದವ್ರು ಇನ್ನೂ ಬಂದಿಲ್ಲ. ಸೊ ಅವ್ರು ಬಂತಿದ್ದ ತಕ್ಷಣ ಹೊರಡಬೇಕು, ಟೈಮ್ ಆಗಿಬಿಡುತ್ತೆ. ಅಲ್ಲಿ ಹೋಗಿ ರಸಾಯನ ಎಲ್ಲ ಪ್ರಿಪ್ರೇಷನ್ ಎಲ್ಲ ಮಾಡಿಕೊಂಡು ಎಲ್ಲ ಮಾಡೋಷ್ಟ್ರಲ್ಲಿ ಟೈಮ್ ಆಗಿಬಿಡುತ್ತೆ. ಸೊ ಇವಾಗ ಅವ್ರು ಬಂದಿದ್ದ ತಕ್ಷಣ ಹೊರಡಬೇಕು. ಸೊ ಅಷ್ಟೇ. ನಮ್ಮ ಮಮ್ಮಿಯಿಂದನೇ ಅರ್ಧ ಲೇಟ್ ಆಗಿತ್ತು. ನಮ್ಮ ಮಮ್ಮಿ ಬೇಗ ಬಂದಿದ್ರೆ ನಾವು 10:30 ಅಷ್ಟರಲ್ಲಿ ಅಲ್ಲಿ ಇರ್ತಿದ್ವಿ.
ಏನ್ ಮಾಡ್ತಿದ್ದೆ ಎದ್ದಾಗಿಂದ?
ಸಾತ್ನೂರ್ಗೆ ಬಂದು ಅರ್ಧ ಗಂಟೆ ವೇಟ್ ಮಾಡ್ತಿಲ್ಲ, ಏನ್ ಮಾಡ್ತಿದ್ರಿ?
ನೀನ್ ಬರ್ಲಿ ಅಂತಾನೆ ಕಣ್ಮಮ್ಮಿ ನಾವ್ ಅಲ್ಲಿ ಕನಕ್ಪುರದಲ್ಲಿ ವೆಯ್ಟ್ ಮಾಡಿದ್ದು. ವೆಯ್ಟ್ ಮಾಡಿ ಮಾಡಿಸಿ
ನಾಷ್ಟನು ಮಾಡ್ದಾನೆ ಕೂತ್ಕೊಂಡು ಭಜನೆ ಮಾಡ್ತಿದ್ರ.
ನಾರ್ಮಲ್ ಡೇಸಲ್ಲಿ 60 ರುಪೀಸ್ ಇರುತ್ತೆ. ಇವಾಗ ಹಬ್ಬ ತಗೊಳ್ತಾರೆ ಅಂತ ಅಂದ್ಬಿಟ್ಟು 150 ರುಪೀಸು ಒಂದು ಹಾರಾಗೆ. ಸೊ ಹೆವಿ ಆಗಿಬಿಟ್ಟಿದೆ ರೇಟು, ಹೂ ರೇಟು. ಸೊ ಇವಾಗ ತೊಗೊಂಡು ಹೋಗ್ತಾ ಇದ್ದೀವಿ. ಹೋಗಿ ಸಿಗ್ತೀನಿ ಬೇಗ, ಟೈಮ್ ಆಗಿಬಿಟ್ಟಿದೆ, 10:30ಗೆ ಇರೋದು. ಸೊ ಹೋಗಬೇಕು, ಬನ್ನಿ. ಜಸ್ಟ್ ಬಂದ್ವಿ. ಮುದ್ದು ಮುದ್ದು ನೋಡೋ ಇಲ್ಲಿ, ಝೂಮಲ್ಲಿ ಝೂಮಲ್ಲಿ. ಇಲ್ಲಿ ಬಂದಿರೋದು ನೆನಪಾಯ್ತಾ ಪಾಪ ನಿಂಗೆ? ಯಾವಾಗ ಬಂದಿದ್ವಿ ಹೇಳ ನಾವು? ನಿಂಗೆ 3 ಮಂತ್ಸಲ್ಲಿ ಇದ್ದಾಗ ಬಂದಿದ್ವಿ. ಇವಾಗ ಸಾಮಾನೆಲ್ಲ ತಂದಿದ್ದೀವಿ. ಇವನ್ನ ಎಲ್ಲೋದ್ರೂ ಕೆಳಗಡೆ ಬಿಟ್ಬಿಡ್ಬೇಕು ಇವನ್ನ, ಪುಲಿನ. ಪುಲಿ ಪುಲಿ ನೋ, ಇದನ್ನ ಮುಟ್ಬಾರ್ದು ಪಾಪ. ಮಾಮಿಗೆ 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 ಅದು ಬಿಡೋ, ಮಾಮಿಗೆ ಅದು ಬಿಡೋ, ಬಿಡೋ ಬಿಡೋ, ಕಿತ್ತಾಕ್ಬಿಡ್ತೀಯಾ. ನಾವಿವಾಗ ದೇವಸ್ಥಾನಕ್ಕೆ ಬಂದಿದ್ದೀವಿ. ದೇವಸ್ಥಾನಕ್ಕೆ ಇದೆಲ್ಲ ಅದೇನೋ ರಸಾಯನ ಮಾಡೋಕ್ಕೆ ಅಂತ ಕೊಟ್ಟಿದ್ದೀವಿ. ಒಳಗಡೆ ಅವರೇ ಮಾಡ್ಕೊಳ್ತಾರೆ, ನಾವು ಕೂತಿರೋದಷ್ಟೇ. ಅವ್ರು ರೆಡಿ ಮಾಡಾದ್ಮೇಲೆ ಪೂಜೆ ಮಾಡಿಸ್ಕೊಳ್ಳೋದು. ಮತ್ತು ಇನ್ನೊಬ್ಬರು ಪಾಪಗೂ ಕೂಡ ನೇಮ್ ಕಟ್ಟೋಕ್ಕೆ ಅಂತ ಅಂದ್ಬಿಟ್ಟು ಬಂದಿದ್ದಾರೆ. ಅವ್ರು ಸ್ವಲ್ಪ ಜೋರಾಗಿ ಅಡುಗೆ ಗಿಡ್ಗೆ ಎಲ್ಲ ಮಾಡಿಸ್ತಾ ಇದ್ದಾರೆ. ನಾವು ರಸಾಯನ ಅಷ್ಟೇ ಮಾಡಿಸ್ತಾ ಇರೋದು. ಸೊ ಹಾಗೆ ನೋಡ್ತಾ ಇರಿ ಏನು ಹೆಸ್ರು ಕಟ್ತೀವಿ ಅಂತ ಅಷ್ಟೇ. ಇವನಂತೂ ಎಲ್ಲೋದ್ರೂ ಕೆಳಗಡೆ ಬಿಡಬೇಕು ಅವನ್ನ, ಕೆಳಗಡೆ ಆಟ ಆಡೋಕ್ಕೆ. ನೋಡಿ ಹೆಂಗೆ ತಿಂತಾ ಇದ್ದಾನೆ. ಎಲ್ಲ ಕಡೆನೂ ಕೆಳಗಡೆ ಬಿಟ್ಟರೆ ಆಟ ಆಡೋದು, ಎತ್ಕೊಳ್ಳೋಂಗಿಲ್ಲ ಅವನಿಗೆ. ನಾವು ಈ ದೇವಸ್ಥಾನಕ್ಕೆ ಯಾವಾಗ ಬಂದಿದ್ವಿ? ಲಾಸ್ಟ್ ಟೈಮ್ 3 ಮಂತ್ಸಲ್ಲಿ ಇರಬೇಕಾದ್ರೆ ಬಂದಿದ್ವಿ ನೋಡಿ. ಲಾಸ್ಟ್ ಒಂದು ವೀಡಿಯೋನ ಹಾಕಿದ್ದೀನಲ್ಲ, ಅದೇ ದೇವಸ್ಥಾನಕ್ಕೆ ಇವಾಗ ಬಂದಿರೋದು. ಇದೇ ನಮ್ಮ ಮನೆ ದೇವರು. ಸೊ ಪೂಜೆ ಇನ್ನೂ ಸ್ಟಾರ್ಟ್ ಆಗಿಲ್ಲ, ಆಗಬೇಕಾದ್ರೆ ತೋರಿಸ್ತೀನಿ. ನಮ್ಮ ಪಾಪ ಎಂಥ ಕೇಡಿ ಗೊತ್ತಾ ಇವನು. ಅವಳೇನೇ ತಿಂತಾ ಇರಲಿ, ಅವಳೇನೇ ಹಿಡ್ಕೊಳ್ಳಿ, ಇವನಿಗೆ ಬೇಕಂತೆ ಅದು. ಅವಳನ್ನ ಕುತ್ಕೊಳ್ಳೋಕ್ಕಂತೂ ಬಿಡಲ್ಲ, ಹಂಗಾಡ್ತಾನೆ. ಅಲ್ಲಮ್ಮ, ಅವಳು ಎಷ್ಟು ಚೆನ್ನಾಗಿ ಬಾಳೆಹಣ್ಣು ತಿಂತೈತೆ. ಬಾಳೆಹಣ್ಣಿದು ಗುಂಡು ಮರಿ, ಗುಂಡು ಮರಿ ಬಾಳೆಹಣ್ಣು ತಿಂತೈತೆ. ತಿನ್ನಮ್ಮ, ತಿನ್ಕೊಮ್ಮ. ಅವಳನ್ನ ಕುತ್ಕೊಳ್ಳೋಕೆ ಬಿಡಲ್ಲ, ಮನೇಲೂ ಅಷ್ಟೇ ಹಂಗಾಡ್ತಾನೆ ನೋಡಿ. ಇವಾಗ ಇವಳು ಎಷ್ಟು ಚೆನ್ನಾಗಿ ಕುತ್ಕೊಂಡಿದ್ದಾಳೆ ಒಂದು ಕಡೆ. ಇವನು ಕೇಳಿ ಎಲ್ಲ ಕಡೆ ಹೋಗೋದು, ಕಸ ಎತ್ಕೊಳ್ಳೋದು, ಬಾಯಿಗೆ ಹಾಕೋದು. ಹೊಡ್ತೀನಿ ಹೊಡ್ತೀನಿ ಹೊಡ್ತೀನಿ, ಬಂದೆ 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 ಬಂದೆ, ನಾನು ಬರ್ತಾ ಇದ್ದೀನಿ ಅಂದರೆ ಸುಮ್ಮನೆ ಆಗ್ಬಿಡ್ತಾನೆ. ಪರ್ಸಲ್ಲಿ ಪಾಪ ಚ. ಏಯ್
ಬೇಕಾಯ್ತ ಬೇಕಾಯ್ತ.
ಆಯ್ ಗುಂಡು ಮರಿ, ಇಲ್ಲಿ ನೋಡಮ್ಮ. ಇಲ್ಲಿ ಚಾರ್ವಿಕ, ಕೇಡಿ ಚಾರ್ವಿಕ, ಕೇಡಿ ಚಾರ್ವಿಕ, ಕೇಡಿ ಚಾರ್ವಿಕ.
ಕೇಡಿ ಚಾರ್,
ಬೆಣ್ಣೆಗೌಡ.
ಕೋಪ ಜಾಸ್ತಿ.
ಬೆಣ್ಣೆಗೌಡ ಅಂತ ಕಟ್ರಿ ಏನಾರ. ಕರೀರಿ ಜೋರಾಗಿ ಮೂರ್ ಸತಿ. ಪರವಾಗಿಲ್ಲ, ಕರೀರಿ. ಓ.
ಮಾಮಿ ಮಾಡೋಣ ಇವಾಗ. ಕುತ್ಕೊಂಡು ಮಾಮಿ ಮಾಡು. ಇದು.
ಚಾರ್ವಿಕಾ.
ಬೆಣ್ಣೆಗೌಡ, ಬೆಣ್ಣೆಗೌಡ.
ಬೆಣ್ಣೆಗೌಡ, ಬೆಣ್ಣೆಗೌಡ, ಬೆಣ್ಣೆಗೌಡ.
ನಾವು ಕಾಣಿಸ್ತಾ ಇದೀವ ಎಲ್ಲರೂ?
ಬೆಣ್ಣೆಗೌಡ, ಬೆಣ್ಣೆಗೌಡ, ಬೆಣ್ಣೆಗೌಡ.
ಅನ್ನಕ್ ನೀನಿಗೆ ಕೊಡು ಮಗನೇ.
ಬೆಣ್ಣೆಗೌಡ, ಬೆಣ್ಣೆಗೌಡ, ಕಣ್ಣಿಗೆಲ್ಲ ಹೋಯ್ತಾ ಇದೆ ಹಿಂಗೆ.
ಬೆಣ್ಣೆನ.
ಬೆಣ್ಣೆಗೌಡನಪ್ಪ.
ಹೇಳು.
ಬೆಣ್ಣೆಗೌಡ. ಇನ್ನೊಂದು ತುಷಾನ್ ಗೌಡ ಅಂತ.
ನೀವೇನಾರ ಕಟ್ಕೊಳ್ಳಿ.
ಅದೇನ್ ಲೆಕ್ಕ ಇಲ್ವಾ?
ನೀವೇನ ಕಟ್ಕೊಳ್ಳಿ, ಅವ್ನು ಕಟ್ಟಿರೋದು ನಮ್ಮ ದೇವ್ರ ಹೆಸರು ಕಟ್ಬಿಟ್ಟವೆ. ನೀವೇನು ಹೆಸರು ಕಟ್ಕೊಳ್ಳಿ.
ನೀವು ಕರೆಯಲ್ವಾ ಅದನ್ನ?
ನೀವು ಕರೆಯಲ್ವಾ ಅದ್ನ?
ಯಾರು?
ನೀವು.
ನಾವು ಕರೆಯೋದು.
ಬೆಣ್ಣೆಗೌಡ, ಬೆಣ್ಣೆಗೌಡ, ಬೆಣ್ಣೆಗೌಡ.
ಈ ಕೆಳಗಡೆ ಇಟ್ಕೊಂಡ.
ನೀನ್ ಹಾಕ್ಲಿಲ್ಲ?
ಹಾಕು, ಹಾಕು. ಹಾಕ್ಬಿಡು ಪಾಪು.
ಬೆಣ್ಣೆ ಅನ್ಬಿಡು. ಬೆಣ್ಣೆ ಅಂತ ಅನ್ಬಿಡು, ಹಾಕ್ಬಿಡು. ಅನ್ನೋ ಬಾಯಲ್ಲಿ ಬೆಣ್ಣೆ ಅಂತ ಅನ್ಬಿಡು.
ಅನ್ನೆ.
ನಾಚ್ಕೋತಾಳೆ ಜಾಸ್ತಿ ಇವ್ಳು. ನಮ್ಮ ಪಾಪನ ದೇವ್ರ ಹೆಸರು ಬೆಣ್ಣೆಗೌಡ. ಬೆಣ್ಣೆಗೌಡ ನನ್ನ ಪಾಪ ನಿನ್ನ ಹೆಸರು. ಸೊ ಬೆಣ್ಣೆಗೌಡ ಅಂತ ಹೆಸರು ಕಟ್ಟಿದ್ದೀವಿ ಅವನಿಗೆ. ಬೆಣ್ಣೆಗೌಡ, ಬೆಣ್ಣೆಗೌಡ, ಬೆಣ್ಣೆಗೌಡ ಅಂತ.
ಬೆಣ್ಣೆಗೌಡ, ಬೆಣ್ಣೆಗೌಡ, ಬೆಣ್ಣೆಗೌಡ.
ಬೆಣ್ಣೆಗೌಡನ ನಿನ್ನ ಹೆಸರು?
ನೀ ಬರೋತನ ಇದ್ದವ ಎಲ್ಲರೂ.
ಸೊ ಫೈನಲಿ ನಮ್ಮ ಪಾಪುಗೆ ಹೆಸರಿಟ್ವಿ. ಏನಂದರೆ ಬೆಣ್ಣೆಗೌಡ ಅಂತ. ಇವ್ರ ಹೆಸರು, ನಿಮ್ಮ ಹೆಸರೇನು? ಬೆಣ್ಣೆ ಬಸಪ್ಪ. ಬೆಣ್ಣೆ ಅಂತ ಇಟ್ಟವ್ರ ನಿಮಗೆ? ಇವ್ರ ಹೆಸರು ಬೆಣ್ಣೆ ಬಸಪ್ಪ ಅಂತ. ನಮ್ಮ ಪಾಪುಗೆ ಬೆಣ್ಣೆಗೌಡ ಅಂತ ಹೆಸರಿಟ್ಟಿದ್ದೀವಿ. ಸ್ಕೂಲ್ಗೆಲ್ಲ ಕೊಡೋದು ತುಷಾನ್ ಗೌಡ ಅಂತ ಹೆಸರಿಟ್ಟಿರೋದು. ಹಂಗೆ ಹಿಂಗೆ ಹಿಂಗೆ ಹೋಗೋದು ಈ ಕಡೆ ಸಂಗಮ.
ಯಾವುದು? ಎಲ್ಲಿಗೆ ಹೋಗ್ಬೇಕು ಹೇಳಿ? ಸಂಗಮ ಈ ಕಡೆ. ಹ್ಞೂ, ಇದೇ ರೋಡ್ ಹೋಗಿ. ಇಸ್ಕೊತ್ನ ಬರ್ತೀನಿ, ಇಸ್ಕೊತೀನಿ, ಸುಮ್ಮನೆ.
ಸೊ ಈ ಥರ ತುಷಾನ್ ಗೌಡ ಅಂತ ಸ್ಕೂಲಿಗೆಲ್ಲ ಹೋಗೋಕ್ಕೆ ಅಂತ ತುಷಾನ್ ಗೌಡ ಅಂತ ಹೆಸರಿಟ್ಟಿದ್ದೀವಿ.
ಬರೀ ಇಸ್ಕೊರು, ಪ್ರಸಾದ ಇಸ್ಕೊರು ಬಾ.
ಇದಕ್ಕೆ ಬೆಣ್ಣೆಗೌಡ ಅಂತ ಹೆಸರಿಟ್ಟಿದ್ವಿ. ಅವ್ರ ಅಪ್ಪನ ಹೆಸರು ಅಷ್ಟೇ ಅವ್ರ ಹೆಸರು ಇರೋದು. ದೇವರು ಬೆಣ್ಣೆ ಬಸಪ್ಪ. ಸೊ ಅದಕ್ಕೆ ಇವನಿಗೆ ಬೆಣ್ಣೆಗೌಡ ಅಂತ ಹೆಸರು ಕಟ್ಟಿರೋದು. ಸೊ ಇವಾಗ ಹೆಸರೆಲ್ಲ ಕಟ್ಟಾಯಿತು. ಬೇರೆಯವರು ಪೂಜೆ ಮಾಡಿಸಿದಾರಲ್ವ, ಅವರು ಅಡುಗೆ ಮಾಡಿಸಿದ್ದಾರೆ. ಊಟ ಎಲ್ಲ ತಿನ್ಕೊಂಡು ಹೋಗ್ಬೇಕು. ಇವಾಗ ರಸಾಯನ ಮಾಡಿಸಿದ್ವಿ, ಅದನ್ನ ಕೊಡ್ತಾ ಇದ್ದಾರೆ. ತಿನ್ಬೇಕು ಇವಾಗ. ತಿಂತಾ ಇದೆಯಾ ನೀನು? ತಿಂತಾ ಇದೆಯಾ ನೀನು? ತಿಂತಾ ಇದೆಯಾ? ಸೊ ಪ್ರಸಾದ ಮಾಡಿಸಿರೋದು. ಇಸ್ಕೊಬರೋಣ ನಡೀರಿ, ಇಸ್ಕೊಬರೋಣ. ಬರ್ತಾವ್ರ ಅವರೇ?
ಎಲೆ ಇಸ್ಕರಿ.
ಸೊ ತಿಂತಾರೆ.
ಅವ್ರು ಬರ್ತಾರೆ.
ನಮ್ಮದು ಜಸ್ಟ್ ಊಟ ಆಯಿತು. ನಾನು ಇಲ್ಲಿ ಪಾಪನ ಮಲಗಿಸ್ಕೊಂಡು ಕುತ್ಕೊಂಡಿದ್ದೀನಿ. ನನಗೆ ಫುಲ್ ಎಲ್ಲ ಹಾಕ್ಬಿಟ್ಟಿದ್ರು, ಅದೆಲ್ಲ ಕ್ಲಿಯರ್ ಮಾಡಿದೆ. ಇವಾಗ ಊಟ ಮಾಡಿಕೊಂಡು ಹೊರಡ್ಬೇಕು ಇವಾಗ. ಆ ಪಾಪುಗೆ ನೇಮ್ ಕಟ್ಟಿದ್ರಲ್ವ, ಅವರು ಅಡುಗೆ ಮಾಡಿಸಿದ್ರು. ಸೊ ಎಲ್ಲರೂ ಇಲ್ಲೇ ಊಟ ಮಾಡ್ಕೊಂಡ್ವಿ, ಊಟ ಟೈಮ್ ಆಗಿರೋದ್ರಿಂದ. ಸೊ ತಿನ್ಕೊಂಡು ಇವಾಗ ಹೊರಡಬೇಕು. ನೆಕ್ಸ್ಟು ಏನು ಪ್ಲ್ಯಾನ್ ಇದೆ ಅಂತ ನೋಡಬೇಕು. ಇವಾಗ ಹೋಗ್ತಾ ಇದ್ದೀವಿ. ಇವಾಗ ಲಾಸ್ಟ್ ಟೈಮ್ ಏಳ್ಗಳ್ಳಿ ಟೆಂಪಲಿಗೆ ಬಂದಿದ್ವಲ್ಲ, ಅಲ್ಲಿ ಬಂದು ಇಲ್ಲಿ ಒಂದು ವಿಸಿಟ್ ಹಾಕೊಂಡು ಇವಾಗ ನೆಕ್ಸ್ಟು ಬ್ಯಾಂಗ್ಳೂರ್ಗೆ ಹೋಗ್ತಾ ಇದೀವಿ ಅಷ್ಟೇ. ಬರ್ತೀಯನ್ ಮಮ್ಮಿ ಬೆಂಗ್ಳೂರಿಗೆ ಹೋಗೋಣ? ಹಾಂ, ನಾಳೆ ನಾನೇ ಹೋಗ್ಬೇಕು ವಾಪಸ್ಸು. ಸೊ ಇವಾಗ ಮುಗಿಸ್ಕೊಂಡು ಹೋಗ್ತಾ ಇದೀವಿ. ಎಷ್ಟು ಜನ ಇದ್ದಾರೆ ನೋಡಿ. ನಾವು ಐಸ್ ಕ್ರೀಮ್ ತಗೊಳಕ್ಕೆ ಅಂತ ಬಂದಿದ್ದೀನಿ. ನಾವು ಜಸ್ಟ್ ಟೀ ಕಾಫಿ ಕುಡಿಯೋಣ ಅಂತ ಅನ್ಕೊಂಡು ಬಂದಿದ್ದ. ಇವಾಗ ಓಪನ್ ಆಗಿದೆ ಇಲ್ಲಿ ಪಾಕಶಾಲಾ ಅಂತ. ಎಷ್ಟು ಜನ ಇದ್ದಾರೆ ಗೊತ್ತಾ? ಯಪ್ಪ, ನೋಡಿ ಶಾಕ್ ಆಯ್ತು. ನೋಡಿ ಎಷ್ಟು ರಶ್ ಇದ್ದಾರೆ, ಕುತ್ಕೊಳ್ಳೋಕೆ ಜಾಗ ಇಲ್ಲ ನಮಗೆ, ಅಷ್ಟು ರಶ್ ಇದೆ. ಇವಾಗ watermelon juice. Thank you. Hi Madhu, ನಿಂಗೇನ್ ಬೇಕು? Watermelon juice and ice cream butterscotch ನಂಗೆ.
ನಾವು ಪಾಕಶಾಲಾ ಹೋಟೆಲಿಗೆ ಬಂದಿದ್ದೀವಿ. ಸೊ ಬಂದಿದ್ವಿ. ಇದು ಇರೋದು ಕನಕಪುರ ಹೈವೇಲಿರೋದು. ಸೊ ಎಷ್ಟು ಕಾಸ್ಟ್ಲಿ ಇದೆ ಗೊತ್ತಾ? ಕಾಸ್ಟ್ಲಿ ಅನ್ನೋದಕ್ಕಿಂತ ಹೆಚ್ಚಾಗಿ ಅಲ್ಲಿ ಸೀಟ್ಗೆ ಜಾಗನೇ ಇಲ್ಲ, ಅಷ್ಟು ರಶ್ ಇದ್ದಾರೆ ಎಲ್ಲರೂ. ನೋಡಿ, ಪಾರ್ಕಿಂಗ್ ಎಲ್ಲಿಂದ ಎಲ್ಲಿವರೆಗೂ ಇದೆ, ಅಲ್ಲಿಂದ ಸ್ಟಾರ್ಟ್ ಆದರೆ ಅಲ್ಲಿ ಫುಲ್ವರೆಗೂ ಇದೆ, ಫುಲ್ವರೆಗೂ. ಸೊ ಇವಾಗ ಕಾಫಿ ಟೀ ಏನಾದರೂ ಕುಡ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದೀವಿ. ಕಾಫಿ ಟೀ ಅವ್ರ ಅಮ್ಮ ಮತ್ತು ಅಕ್ಕ ಕುಡಿದ್ರು, ನಾನು ಐಸ್ ಕ್ರೀಮ್ ತಿಂದೆ. ನಮ್ಮ ಚಾರ್ವಿಕಾ ಬೇಬಿ ವಾಟರ್ ಮೆಲನ್ ಜ್ಯೂಸ್ ಕುಡಿದ್ಲು. ಸೊ ಇವಾಗ ತಿನ್ಕೊಂಡ್ವಿ. ನೆಕ್ಸ್ಟು ಬ್ಯಾಂಗ್ಳೂರಿಗೆ ಹೋಗ್ತಾ ಇರೋದೆ. ಮುದ್ದು ಹೋಗ್ತಾ ಇರೋದೆ ಬೆಂಗಳೂರಿಗೆ ಅಲ್ಲಮ್ಮ? ಆಯ್ ಆಯ್, ಇವಾಗ ಹೊರಡ್ತಾ ಇದೀವಿ, ಹೋಗ್ಬೇಕು. ಯಾಕೆ ಜ್ಯೂಸ್ ಕುಡಿಲಿಲ್ಲ ನೀನು? ಯಾಕೆ ಪೋಲಿ? ಯಾಕೆ ಪೋಲಿ ಪೋಲಿ ಪೋಲಿ? ಓಡಿಸ್ತಿದ್ಯಾ ಮಗ್ನೆ? ಓಡ್ಸು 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 ಓಡ್ಸು. ನೋಡಿ, ಕಾಫಿ ಟೀಗೆ 33 33. ಆಚೆ ಆಚೆ ಕುಡಿದ್ರೆ 15 ರುಪೀಸ್ ಅಷ್ಟೇ. ವಾಟರ್ ಮಿಲನ್ ಜ್ಯೂಸ್ಗೆ 85 ರುಪೀಸ್ ಹಾಕಿದ್ದಾರೆ. ವಾಟರ್ ಮಿಲನ್ ಜ್ಯೂಸ್ ಆಚೆ ಕುಡಿದ್ರೆ 20 ಅಲ್ವಾ 30 ರುಪೀಸಲ್ಲಿ ವಾಟರ್ ಮಿಲನ್ ಜ್ಯೂಸ್ ಸಿಗುತ್ತೆ. ಸೊ ಇಲ್ಲಿ ಇಷ್ಟು. ಐಸ್ ಕ್ರೀಮ್ ಬಿಡಿ, 70 ರುಪೀಸ್, ಏನು ಅಷ್ಟೇ ಅನ್ಸಲ್ಲ. ಸೊ ಕಾಫಿ ಟೀ ಆ್ಯಂಡ್ ಅದು ವಾಟರ್ ಮಿಲನ್ ಜ್ಯೂಸ್ಗೆ ಜಾಸ್ತಿ ಅನಿಸುತ್ತೆ ನನಗೆ, 85 ರುಪೀಸ್. ಫೈನಲಿ ಇವಾಗ ಜಸ್ಟ್ ರೀಚ್ ಆದ್ವಿ ಮನೆಗೆ. ಬರಬೇಕಾದ್ರೆ ದಾರಿಲಿ ಯಾವುದೋ ಹೈವೇಲಿ ಆಕ್ಸಿಡೆಂಟ್ ಕೂಡ ಆಗ್ಬಿಟ್ಟಿತ್ತು. ಸೊ 1.5 ಅವರ್ ನಾವು ಅಲ್ಲೇ ವೆಯ್ಟ್ ಮಾಡಿದ್ದೀವಿ. ಸೊ ಅಲ್ಲೇ 1.5 ಅವರ್ ಆಗ್ಬಿಡ್ತು. ಸೊ ಇವಾಗ ಆಲ್ರೆಡಿ 6 ಆಗಿಬಿಟ್ಟಿದೆ, ನಾವು ಬರೋಷ್ಟರಲ್ಲಿ 6 ಆಗ್ಬಿಡ್ತು. ಸೊ ಅಷ್ಟೇ, ಈ ಒಂದು ವ್ಲಾಗಲ್ಲಿ ನಾನು ನಮ್ಮ ಪಾಪುದು ನಾಮಕರಣನ ಮಾಡಿರೋದನ್ನ ವಿಡಿಯೋನ ಹಾಕಿದ್ದೀನಿ. ಹಾಗೆ ನಮ್ಮ ಪಾಪು ನೇಮ್ ಹೇಗಿದೆ ಅಂತ ಒಂದ್ಸಲಿ ಕಮೆಂಟ್ ಕೂಡ ಮಾಡಿ. ಅಷ್ಟೇ. ಇವಾಗ ವಿಶಾಲ್ ಮಾರ್ಟಿಗೆ ಬಂದಿದ್ದೀವಿ, ಸ್ವಲ್ಪ ಶಾಪಿಂಗ್ ಇದು ಮಾಡೋಣ ಪಾಪುಂಗೆ ಅಂದ್ಬಿಟ್ಟು. ಸೊ ಶಾಪಿಂಗ್ ಮಾಡಾಯಿತು, ಇವಾಗ ಹೊರಡ್ತೀವಿ. ಹಾಗೆ ಚಳಿಗೆ ಸ್ವೀಟ್ ಕಾರ್ನ್ ತಿಂತಾ ಇದ್ದೀವಿ. ಚಳಿ ಚಳಿ ಹೊಡಿತೈತೆ.